ಬಹಳ ಜನಕ್ಕೆ ಗೊತ್ತಿದೆ, ಈ ಜಿಲ್ಲಾ ತರಬೇತಿ ಕೇಂದ್ರಗಳು ಇರ್ತಾ ಇದ್ವು, ತುಂಬಾ ಆಕ್ಟಿವ್ ಆಗಿ ಇರ್ತಾ ಇದ್ವು. ಈಗ ನಾನೇ ಉಪನ್ಯಾಸಕನಾಗಿದ್ದಾಗ ಜಿಲ್ಲಾ ತರಬೇತಿ ಕೇಂದ್ರಗಳಿಗೆ ಹೋಗಿ ಬ್ರಿಟಿಷರ ಕಾಲದಲ್ಲಿ ಕನ್ನಡ ಹೆಂಗೆ ಬಳಕೆ ಆಗ್ತಾ ಇತ್ತು ಅಂತ ಮಹಾದೇವ ಬಣಕಾರರ ಪುಸ್ತಕ ಇಟ್ಟುಕೊಂಡು ಒಂದು 3 ಗಂಟೆ ನಾವು ಅದನ್ನ ಹೇಳ್ತಾ ಇದ್ವಿ, ಬ್ರಿಟಿಷರ ಕಾಲದಲ್ಲಿ ಕನ್ನಡ ಹೇಗಿತ್ತು ಅಂತ. ಸೊ ಅದು ಚೆನ್ನಾಗಿ ನಡೀತಾ ಇತ್ತು. ಬಟ್ ಕಾರಣಾಂತರಗಳಿಂದ ಈಗ ಜಿಲ್ಲಾ ತರಬೇತಿ ಕೇಂದ್ರಗಳು ಸ್ವಲ್ಪ ದುರ್ಬಲ ಆಗಿವೆ. ಅಲ್ಲಿ ಸರಿಯಾದ ಸ್ಟಾಫ್ ಇಲ್ಲ ಮತ್ತು ಅಥವಾ ಟ್ರೈನಿಂಗ್ ಇಲ್ಲ, ಮತ್ತು ಎಷ್ಟೋ ಬಾರಿ ಮಾನವ ಸಂಪನ್ಮೂಲಗಳು ಕೊರತೆ ಇದ್ದಾಗ ಯಾರಿಗೋ ಇನ್ಚಾರ್ಜ್ ಕೊಡ್ತಾರೆ. ಪಾಪ ಅವರಿಗೆ ಅವರ ಮೂಲ ಇಲಾಖೆಯಲ್ಲೇ ಬೇಕಾದಷ್ಟು ಕೆಲಸ ಇರ್ತದೆ, ಇನ್ಚಾರ್ಜ್ ಕೊಟ್ಟಾಗ ಅಲ್ಲಿ ಹೆಚ್ಚು ಕೆಲಸ ಮಾಡೋಕ್ಕಾಗಲ್ಲ. ಹೀಗಾಗಿ ಜಿಲ್ಲಾ ತರಬೇತಿ ಕೇಂದ್ರಗಳು ಬೇರೆ ಭಾಷಿಕರು ನಮ್ಮ ರಾಜ್ಯದ ಆಡಳಿತದೊಳಗೆ ಬಂದಾಗ ಅವರಿಗೆ ಸೂಕ್ತವಾಗಿ ತರಬೇತಿ ಕೊಡುವ ಕೆಲಸವನ್ನ ಹೇಗೆ ಬ್ಯಾಂಕಿಂಗ್ನವರು ಮಾಡ್ತಾರೋ ಜಿಲ್ಲಾ ತರಬೇತಿ ಕೇಂದ್ರಗಳು ಮಾಡಬೇಕು. ಅದಕ್ಕೆ ಸಂಬಂಧಪಟ್ಟಾಗೆ ಚರ್ಚೆ ನಡೆದು ಅಲ್ಲಿರುವ ಕೆಲವು ಕೊರತೆಗಳನ್ನು ನಾವು ಪರಿಶೀಲಿಸಿ ಅದನ್ನು ಮುಂದಿನ ದಿವಸಗಳಲ್ಲಿ ಪರಿಹರಿಸಿಕೊಳ್ಳೋದಕ್ಕೆ ಜಿಲ್ಲಾಧಿಕಾರಿಗಳು, ನಾವು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಎಲ್ಲವೂ ಕೂಡ ಒಪ್ಕೊಂಡಿದ್ದಾವೆ. ಆಮೇಲೆ ಲೋಕೋಪಯೋಗಿ ಇಲಾಖೆಯಲ್ಲಿ ಇಲ್ಲಿ ಅಂದ್ರೆ ಇಷ್ಟು ನಾನು ಆಲ್ರೆಡಿ ಹೇಳಿದೆ, chikkaballapura ಕನ್ನಡ ಅನುಷ್ಠಾನದ ವಿಷಯದಲ್ಲಿ ಬಹಳ ಮುಂದೆ ಇದೆ ಬೇರೆ ಜಿಲ್ಲೆಗಳಿಗೆ ಹೋಲಿಸಿದ್ರೆ ಅಂತ. ಆದ್ರೆ ಲೋಕೋಪಯೋಗಿ ಇಲಾಖೆಯಲ್ಲಿ ಸ್ವಲ್ಪ ಏನೋ ತೊಂದರೆ ಇದೆ, ಅದನ್ನ ನಾವು ಪರಿಹರಿಸಿಕೊಳ್ಬೇಕಾಗಿದೆ. ಯಾಕಂದ್ರೆ ಅಲ್ಲಿಯ ಟೆಂಡರ್ಗಳು ಮತ್ತು ಅಲ್ಲಿಯ ವರ್ಕ್ ಆರ್ಡರ್ಗಳು ಅದೆಲ್ಲ ಇಂಗ್ಲಿಷಲ್ಲಿದೆ. ನಮ್ಮಲ್ಲಿ ಅದಕ್ಕೆ ಮಾಡುವವರು ಅವರು ಕನ್ನಡ ಪರವಾಗಿ ಯೋಚನೆ ಮಾಡೋರು, ಸಿಟ್ಟು ಯಾಕೆ ಬರ್ತದೆ ಎಂಬುದು ಕನ್ನಡಕ್ಕೆ ಕುತ್ತು ಬಂದಾಗ ಬಂದ ಸಿಟ್ಟು. ಆದ್ದರಿಂದ ಆ ಸಿಟ್ಟನ್ನು ನಾನು ಸಿಟ್ಟಾಗಿ ಗ್ರಹಿಸುವುದಿಲ್ಲ, ಕನ್ನಡ ಪರವಾದಂತಹ ಒಂದು ಪ್ರೀತಿ ಅಂತ ಗಮನಿಸ್ತೇನೆ. ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಇತರ ಅಧಿಕಾರಿಗಳು ಮುಂದಿನ ಸಭೆಗಳಲ್ಲಿ ಕನ್ನಡ ಪರ ಹೋರಾಟಗಾರರ ವಿಶ್ವಾಸಕ್ಕೆ ತೆಕ್ಕೊಳ್ತೀವಿ ಎಂಬ ಒಂದು ಮಾತನ್ನ ಹೇಳಿದ್ದಾರೆ. ಇನ್ನೊಂದು ಕನ್ನಡಪರ ಸಂಘಟನೆಗಳು ನಮ್ಮ ಮುಂದಿಟ್ಟ ವಿಧಾನ ಇದು ಒಂದು ಸಣ್ಣ ಮನವಿ ಏನು ಅಂತಂದ್ರೆ, ಮುಂದಿನ ಅಥವಾ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿದ್ರು, ಮುಂದಿನ ಏಪ್ರಿಲ್ ತಿಂಗಳಲ್ಲಿ ಇಲ್ಲಿಯ ಕನ್ನಡ ಭವನ ಉದ್ಘಾಟನೆ ಆಗ್ತದೆ. ಸಂಸ್ಕೃತಿ ಇಲಾಖೆಯವರು ಎಲ್ಲ ಮುಂಚೂಣಿಯಲ್ಲಿದ್ದಾರೆ. ಮತ್ತೆ ನನಗೆ ಸಿಕ್ಕಿದ ಸುದ್ದಿ ಪ್ರಕಾರ ತುಂಬಾ ಚೆನ್ನಾಗಿ ನಮ್ಮ ಬೆಂಗಳೂರು ರವೀಂದ್ರ ಕಲಾಕ್ಷೇತ್ರಕ್ಕಿಂತಲೂ ಚೆನ್ನಾಗಿದೆ ಅಂತ ಇದು ಅದರ ಉದ್ಘಾಟನೆ ಆಗ್ತದೆ. ಆವಾಗ ಕನ್ನಡ ಪರ ಕೆಲಸಗಳಿಗೆ ನಮ್ಮ ಮಾನ್ಯ ಸದಸ್ಯರು ಅದನ್ನು ಒಂದು ಬಹಳ ಮುಖ್ಯವಾದ ವಿಷಯವಾಗಿ ರವಿ ಅವರು ಹೇಳಿದ್ರು. ಯಾಕಂದ್ರೆ ಪುಸ್ತಕ ಬಿಡುಗಡೆ ಆಗ್ತದೆ, ರಾಜ್ಯೋತ್ಸವ ಆಗ್ತದೆ, ಅಥವಾ ಯಾರೊಬ್ಬ ಸಾಹಿತಿಗಳು ಬರ್ತಾರೆ, ಒಂದು ಕವಿಗೋಷ್ಠಿ ಆಗ್ತದೆ. ಇದು ಕನ್ನಡ ಪರವಾದಂತ ಕನ್ನಡ ಚಿಂತನೆಗಳನ್ನ ಜನಗಳ ಮಧ್ಯೆ ತೆಗೆದುಕೊಂಡು ಹೋಗುವಂತ ಸೃಜನಶೀಲವಾದಂತ ಕೆಲಸಗಳು. ಇವರಿಗೆ ಅಂತ ಆರ್ಥಿಕ ಇದೇನು ಇರುವುದಿಲ್ಲ, ಬೆಂಬಲ ಏನು ಇರುವುದಿಲ್ಲ. ಅಂತ ಸಂದರ್ಭದಲ್ಲಿ ಭವ್ಯವಾದ ಕನ್ನಡ ಭವನ ಕಟ್ಟಿದ್ದೀರಿ, ಅದನ್ನ ರಿಯಾಯಿತಿ ದರದಲ್ಲಿ ಕನ್ನಡ ಪರ ಹೋರಾಟಗಾರರಿಗೆ ಕೊಡಬೇಕು ಎಂಬುದನ್ನ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹೇಳಿದಾಗ ಜಿಲ್ಲಾಧಿಕಾರಿಗಳ ಇದನ್ನು ಒಪ್ಪಿಕೊಂಡಿದ್ದಾರೆ. ಅದಕ್ಕೊಂದು ಸಮಿತಿ ಇರ್ತದೆ, ಆ ಸಮಿತಿಯ ತೀರ್ಮಾನ ತಕೊಂಡು ಇಲ್ಲಿ ಏನು ಇದನ್ನ ಅದರ ಒಂದು ಅಂದ್ರೆ ಸ್ವಲ್ಪ ಅಪ್ರಸ್ತುತ ಆಗ್ಬೋದು.
ಹಿಂದಿನವರು ಒಂದು ಸಣ್ಣ ಕೊಠಡಿ ನಮಗೆ ಬೇಕು ಅಂತ ಆವಾಗ MP ಆಗಿರುವ ವೀರಪ್ಪ ಮೊಯ್ಲಿ ಅವರನ್ನ ಕೇಳಿದ್ರಂತೆ. ವೀರಪ್ಪ ಮೊಯ್ಲಿ, ಸಣ್ಣ ಕೊಠಡಿ ಯಾಕೆ, ನಿಮಗೊಂದು ಕನ್ನಡ ಭವನವನ್ನು ಕಟ್ಟಿಕೊಡ್ತೀನಿ ಅಂತ ಆ ಕಾಲದಲ್ಲಿ ಶುರು ಮಾಡಿದ್ರಂತೆ. ಅದು ಮುಗಿದು ಎಷ್ಟೋ ವರ್ಷಗಳಾಗಿದೆ, ಆದರೆ ಈಗ ಅದು ಕಟ್ಟಡ ಉದ್ಘಾಟನೆ ಆಗ್ತಿದೆ ಮತ್ತು ಆ ಕಟ್ಟಡದ ಅದನ್ನು ರಿಯಾಯಿತಿ ದರದಲ್ಲಿ ಕನ್ನಡ ಪರ ಹೋರಾಟಗಾರರಿಗಂತಲ್ಲ, ಕನ್ನಡ ಪರ ಚಟುವಟಿಕೆಗಳಿಗೆ ಅದನ್ನು ಕೊಡ್ತಾರೆ ಎಂಬುದು ಬಹಳ ಮುಖ್ಯವಾದಂತ ಒಂದು ವಿಷಯ. ಮೂರನೆಯದ್ದು, ಈಗ ಅದನ್ನ ನಾವು ಸರಿ ಮಾಡಿಕೊಳ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಬಹಳ ಮುಖ್ಯವಾಗಿ ಇಲ್ಲಿ ದೊಡ್ಡ ಕೈಗಾರಿಕೆಗಳಿದ್ದಾವೆ, ಸಣ್ಣ ಕೈಗಾರಿಕೆಗಳಿದ್ದಾವೆ, ಮತ್ತೆ ಇದು ಬೆಂಗಳೂರಿನ ಹತ್ತಿರ ಇರೋದ್ರಿಂದ ಇನ್ನು ಮುಂದಿನ ದಿವಸಗಳಲ್ಲಿ ಹೆಚ್ಚು ಹೆಚ್ಚು ದೊಡ್ಡ ದೊಡ್ಡ ಕಂಪನಿಗಳು ಈ ಕಡೆ ಬರೋದಕ್ಕೆ ಸಾಧ್ಯ ಆಗ್ತದೆ. ನಾನೇ ಹೇಳ್ತಾ ಇದ್ದೆ, ವಿಧಾನಸೌಧದಿಂದ ಏರ್ಪೋರ್ಟಿಗೆ ಬರುವುದಕ್ಕಿಂತ ಹೆಚ್ಚಾಗಿ ಇಲ್ಲಿಂದ ಏರ್ಪೋರ್ಟಿಗೆ ಹೋಗೋದು ಸುಲಭ ಅಂತ, ತುಂಬಾ ಸುಲಭ, ಆ ತರ ಆಗಿದೆ. ಹಾಗಾಗಿ ಸಹಜವಾಗಿ ಈ ಕಡೆ ಜನ ಬರ್ತಾರೆ. ಇಂಥ ಸಂದರ್ಭದಲ್ಲಿ ಏನಾಗಿದೆ ಈಗ ಒಂದು ಸಮಸ್ಯೆ ಅಂದ್ರೆ, ಈ ದೊಡ್ಡ ದೊಡ್ಡ ಬ್ಯಾಂಕ್ಗಳಲ್ಲಿ ಮಾನವ ಸಂಪನ್ಮೂಲ, ದೊಡ್ಡ ದೊಡ್ಡ ಕೈಗಾರಿಕೆಗಳಲ್ಲಿ ಮಾನವ ಸಂಪನ್ಮೂಲ ಇಲಾಖೆ ಇರ್ತದೆ ಮತ್ತು ಗ್ರೂಪ್ ಸಿ ಮತ್ತು ಡಿ ನೌಕರರು ಇರ್ತಾರೆ. ನನಗೆ ತುಂಬಾ ಸಂತೋಷದ ಒಂದು ವಿಷಯ ಏನು ಅಂತಂದ್ರೆ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಗ್ರೂಪ್ ಸಿ ಮತ್ತು ಡಿ ಅಲ್ಲಿ 100ಕ್ಕೆ 100 ಕನ್ನಡಿಗರಿದ್ದಾರೆ ಅಂತ ಹೇಳಿದ್ರು. ಇದು ಬಹಳ, ಯಾಕಂದ್ರೆ ಬೆಂಗಳೂರಿನಂತ ಕಡೆ ಇಲ್ಲ. ಗ್ರೂಪ್ ಸಿ ಮತ್ತು ಡಿ ಅಲ್ಲಿ ಈವನ್ 40% ಕೂಡ ಕನ್ನಡದವರು ಇಲ್ಲದಂತ ಒಂದು ಪರಿಸ್ಥಿತಿ ಇದೆ. ಯಾಕಂದ್ರೆ ಅದು ಔಟ್ಸೋರ್ಸ್ ಮಾಡ್ತಾರೆ. ಈ ಗ್ರೂಪ್ ಸಿ ಮತ್ತು ಡಿ ಅಪಾಯಿಂಟ್ಮೆಂಟ್ಗಳನ್ನ ಔಟ್ಸೋರ್ಸ್ ಮಾಡ್ತಾರೆ. ಔಟ್ಸೋರ್ಸ್ ಕಂಪನಿಗಳು ಯಾರು ಅಂದ್ರೆ ಹೊರ ರಾಜ್ಯದವರು, ಒಂದು ಹಿಂದಿಯವರು ಇರ್ತಾರೆ, ತೆಲುಗಿನವರು ಇರ್ತಾರೆ, ತಮಿಳರು ಇರ್ತಾರೆ. ಅವರು ಅಲ್ಲಿಂದ ತರ್ತಾರೆ ಜನ, ಯಾಕಂದ್ರೆ ಅವರು ಕಡಿಮೆಗೆ ಸಿಗ್ತಾರೆ. ಸ್ಥಳೀಯರು ಬೇಡ ನಮಗೆ, ಅವರು ಸಂಘಟಿತರಾಗ್ತಾರೆ, ಗಲಾಟೆ ಮಾಡ್ತಾರೆ, ಹೆಚ್ಚು ಸಂಬಳ ಕೇಳ್ತಾರೆ, ಏನೇನೋ ಸಮಸ್ಯೆಗಳು ಇರ್ತವೆ ಅಂತ ಹೇಳಿ ತರ್ತಾರೆ. ಆದ್ರೆ ಸದ್ಯ ಇಲ್ಲಿ ಗ್ರೂಪ್ ಸಿ ಮತ್ತು ಡಿ ಅಲ್ಲಿ ಕನ್ನಡಿಗರಿದ್ದಾರೆ ಎಂಬುದು ಬಹಳ ಸಂತೋಷದ ವಿಷಯ. ಮತ್ತು ಇದನ್ನು ನಾವು ಬೇರೆ ಜಿಲ್ಲೆಗಳಿಗೆ ಒಂದು ಮಾದರಿಯಾಗಿ ಹೇಳ್ತೇವೆ. Chikkaballapurada ಮಾದರಿಯನ್ನು ನೀವು ಯಾಕೆ ಅನುಸರಿಸಬಾರದು, ನಿಮಗೆ ಏನಾದ್ರು ಸಮಸ್ಯೆ ಇದ್ರೆ Chikkaballapuraವನ್ನು ಸಂಪರ್ಕಿಸಿ, ಅವರು ಹೇಗೆ ಮಾಡಿದ್ದಾರೆ ಎಂಬುದನ್ನು ನಾವು ರಾಜ್ಯದ ಗಮನಕ್ಕೆ ತರ್ತೇವೆ. ಬಟ್ ಒಂದು ಸಮಸ್ಯೆಯಲ್ಲಿ ಏನಂದ್ರೆ, ನಾನು ಆಗಲೇ ಹೇಳಿದೆ, ಮಾನವ ಸಂಪನ್ಮೂಲ ಇಲಾಖೆಯಲ್ಲಿ ಮೊದಲು ದೊಡ್ಡ ದೊಡ್ಡ ಕಂಪನಿಗಳಲ್ಲಿ 3, 4, 5 ಅಧಿಕಾರಿಗಳು ಇರ್ತಾ ಇದ್ರು. ಹಾಗೆ ಅಧಿಕಾರಿಗಳು ಇರುವಾಗ ಅದರಲ್ಲಿ ಕನಿಷ್ಠ 2 ಜನ ಆದ್ರೂ ಸ್ಥಳೀಯ ಭಾಷೆ ಗೊತ್ತಿರುವವರು ಇರ್ಬೇಕು ಅಂತ ಇತ್ತು.
ಬಿಳಿಮಲೆ ಸರ್ ಅವರು ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಡ್ಬೇಕಾಗಿ ಕೇಳ್ಕೊಳ್ತೀನಿ.
ಸ್ನೇಹಿತರೆ, ನಾವು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದಿಂದ ನಮ್ಮ ಸೆಕ್ರೆಟರಿ ಶಿಕ್ಷಣ ಇಲಾಖೆಯವರವರು ಫಣಿಕುಮಾರ್ ಇದ್ದಾರೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಮಾನ್ಯ ಸದಸ್ಯರಾದ ಶ್ರೀ ರವಿಕುಮಾರ್ ಮೀನಾ ಅವರಿದ್ದಾರೆ. ನಾನು ಪುರುಷೋತ್ತಮ ಬಿಳಿಮಲೆ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ. ಮಾನ್ಯ ಕಾರ್ಯದರ್ಶಿಯವರು ಶ್ರೀ ಸಂತೋಷ್ ಹಾನಗಲ್ ಲೇಖಕರು. ಇಷ್ಟು ಜನ ನಾವು ಬಂದಿದ್ದೇವೆ. ನಮ್ಮ ಮುಖ್ಯ ಉದ್ದೇಶ ಏನು ಅಂತಂದ್ರೆ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ 1994ರ ಪರಿನಿಯಮದ ಪ್ರಕಾರ ಸರ್ಕಾರ ಕನ್ನಡ ಪರ ಆದೇಶಗಳನ್ನು ಕಾಲ ಕಾಲಕ್ಕೆ ಹೊರಡಿಸ್ತಾ ಇದೆ. ಸುಮಾರು ನೀವು 56ರಿಂದ ಹೊರಟ ಎಲ್ಲ ಆದೇಶಗಳನ್ನು ಲೆಕ್ಕ ಹಾಕಿದರೆ ಕನ್ನಡ ಪರವಾದ ಸುಮಾರು 3000ಕ್ಕಿಂತ ಹೆಚ್ಚು ಆದೇಶಗಳಿವೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಸುಮಾರು 1200 ಪ್ರಮುಖವಾದ ಆದೇಶಗಳು ಕನ್ನಡ ಪರವಾಗಿ ಬಂದಿವೆ. ಈ 1200 ಆದೇಶಗಳು ಬಹಳ ಮುಖ್ಯ ಆಗ್ತವೆ. ಯಾಕೆಂತಂದ್ರೆ 1990ರ ಅನಂತರ ಬೆಳೆದ ಜಾಗತೀಕರಣ ಏನಿದೆ, ಇದರ ಹೊಡೆತಕ್ಕೆ ಸಿಕ್ಕಿ ಕನ್ನಡದಂಥ ಅನೇಕ ಭಾಷೆಗಳು ಇವತ್ತು ನಿರೀಕ್ಷಿತ ವೇಗದಲ್ಲಿ ಬೆಳೀತಾ ಇಲ್ಲ. ಪತನಮುಖಿ, ಅನೇಕ ಭಾಷೆಗಳು ಪತನಮುಖಿಯಾಗಿವೆ. ಅದಕ್ಕೆ ಅಂದರೆ ಒಂದು ಭಾಷೆಗೆ, ಕನ್ನಡದಂಥ ಒಂದು ಭಾಷೆಗೆ ಇವತ್ತು ರಾಜ್ಯ ಮಟ್ಟದ ಸಮಸ್ಯೆಗಳಿರ್ತವೆ, ಆಮೇಲೆ ರಾಷ್ಟ್ರ ಮಟ್ಟದ ಸಮಸ್ಯೆಗಳಿರ್ತವೆ, ಆಮೇಲೆ ಜಾಗತೀಕರಣದ ಕಾರಣವಾಗಿ ಗ್ಲೋಬಲ್ ಆದ ಜಾಗತಿಕ ಸಮಸ್ಯೆಗಳು ಕೂಡ ಇರ್ತವೆ. ಇಂಗ್ಲಿಷ್ನಂಥ ಒಂದು ಭಾಷೆಯ ಪ್ರವೇಶ ಕೂಡ ಇರ್ತದೆ. ಈ ಮೂರನ್ನು ಕೂಡ ಗಮನದಲ್ಲಿಟ್ಟುಕೊಂಡು ಅನೇಕ ಆದೇಶಗಳನ್ನು ಸರ್ಕಾರ ಕಾಲಕಾಲಕ್ಕೆ ಹೊರಡಿಸಿದೆ. ನಮ್ಮ ಪ್ರಾಧಿಕಾರದ ಕೆಲಸ ಏನು ಅಂದ್ರೆ, ಸರ್ಕಾರ ಹೊರಡಿಸಿದ ಆದೇಶಗಳ ಅನುಷ್ಠಾನ ಹೇಗಿದೆ ಎಂಬುದನ್ನು ಪರಿಶೀಲಿಸಿ, ಸಂಬಂಧಪಟ್ಟ ಅಧಿಕಾರಿಗಳನ್ನ ಭೇಟಿ ಮಾಡಿ, ಅವರಿಂದ ಸಾಕಷ್ಟು ವಿವರಗಳನ್ನು ಪಡೆದು, ಆ ವಿವರಗಳನ್ನ ಒಂದು ವರದಿಯನ್ನಾಗಿಸಿ ಸರ್ಕಾರಕ್ಕೆ ಕೊಡುವುದು. ಇಲ್ಲಿ chikkaballapuraದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಅನೇಕ ಅಧಿಕಾರಿಗಳು ಬಂದಿದ್ರು ಮತ್ತು ಬಹಳ ಮಾಹಿತಿಗಳನ್ನು ಕೂಡ ತಂದಿದ್ರು ಅವರು. ಹಾಗೆ ಆ ಚರ್ಚೆ ಕಾರಣವಾಗಿ ಈ ಪತ್ರಿಕಾಗೋಷ್ಠಿ ಒಂದು ಗಂಟೆ ತಡವಾಯಿತು. ಅದಕ್ಕೋಸ್ಕರ ನಾನು ವಿಷಾದಿಸ್ತೇನೆ ತಮ್ಮ ಅಮೂಲ್ಯ. ನಾವು ಈಗಾಗಲೇ ಇದರ ಭಾಗವಾಗಿ ಬೀದರ್, ಗುಲ್ಬರ್ಗ, ರಾಯಚೂರು, ಯಾದಗಿರಿ, ಶಿವಮೊಗ್ಗ, ಮಂಡ್ಯ, ಮೈಸೂರು ಹೀಗೆ ಅನೇಕ ಜಿಲ್ಲೆಗಳಿಗೆ ನಾವು ಕನ್ನಡ ಅನುಷ್ಠಾನವನ್ನು ಪರಿಶೀಲನೆಗೆ ಹೋಗಿದ್ದೇವೆ. ಮತ್ತು ಇದೆಲ್ಲವನ್ನು ಕೂಡ chikkaballapura ಜೊತೆ ಹೋಲಿಸಿ ನೋಡಿದ್ರೆ chikkaballapuraದ ಜಿಲ್ಲಾಧಿಕಾರಿಗಳು ಮತ್ತು ಅಧಿಕಾರಿಗಳು ಕನ್ನಡವನ್ನ ಅನುಷ್ಠಾನಗೊಳಿಸುವುದು ಹೇಗೆ ಎಂಬುದರ ಬಗೆಗೆ ಒಂದು ಸರಿಯಾದ ದೃಷ್ಟಿಕೋನವನ್ನು ಹೊಂದಿದ್ದಾರೆ. ಇದು ಬಹಳ ಮುಖ್ಯ. ಯಾಕೆ ಅಂತಂದ್ರೆ ಎಷ್ಟೋ ಬಾರಿ ಒಂದು ಆದೇಶ ಬಂದಿದೆ, ಅನುಷ್ಠಾನ ಆಗಬೇಕು. ಇದು ಹಾಗಲ್ಲ. ಕನ್ನಡವನ್ನ ಒಂದು ಭಾಷೆಯಾಗಿ ಹೇಗೆ ಅನುಷ್ಠಾನಕ್ಕೆ ತರಬೇಕು, ಅದು 100ಕ್ಕೆ 100 ಅನುಷ್ಠಾನಕ್ಕೆ ಬರುವಲ್ಲಿ ಸಹಜವಾಗಿ ಕೆಲವು ತೊಂದರೆಗಳು ಇರ್ತವೆ. ನಾನು ಆಗ್ಲೇ ಹೇಳಿದೆ ಅದನ್ನ. ರಾಷ್ಟ್ರೀಯ ಸಮಾಜ ಗ್ಲೋಬಲ್ ಟೆಂಡರ್ ಕರಿಬೇಕು, ಆಗ ಇಂಗ್ಲಿಷಲ್ಲಿ ಟೆಂಡರ್ಗಳು ಇರಬೇಕಾಗ್ತದೆ. ಈ ತರದ ಸಮಸ್ಯೆಗಳನ್ನು ಕೂಡ ಅವರು ಸರಿಯಾಗಿ ಗ್ರಹಿಸಿದ್ದಾರೆ. ಆದರೂ ಇರುವ ಮಿತಿಯ ಒಳಗಡೆ chikkaballapuraದ ಆಡಳಿತ ಕನ್ನಡ ಅನುಷ್ಠಾನದಲ್ಲಿ ಸಾಕಷ್ಟು ರಾಜ್ಯದ ಇತರ ಜಿಲ್ಲೆಗಳಿಗಿಂತ ಸಾಕಷ್ಟು ಮುಂದೆ ಇದೆ ಎಂಬುದಕ್ಕೆ ನಾನು ತುಂಬಾ ಸಂತೋಷಿಸ್ತೇನೆ. ಮತ್ತು ಅದಕ್ಕೋಸ್ಕರ ಅಧಿಕಾರಿಗಳನ್ನು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಮತ್ತು ಅವರ ಸಹೋದ್ಯೋಗಿ ಅಧಿಕಾರಿಗಳನ್ನು ನಾನು ಅಭಿನಂದಿಸ್ತೇನೆ. ನಾವು ಈ ಸಭೆಗೆ ಬರಲಿಕ್ಕೆ ಮೊದಲು ಕನ್ನಡ ಪರ ಹೋರಾಟಗಾರರನ್ನ ಭೇಟಿ ಮಾಡಿದ್ದೀವಿ. ಅದರಲ್ಲಿ ಇಲ್ಲೇ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಇದ್ದಾರೆ, ಇನ್ನು ಅನೇಕರು ನಮ್ಮ ಜೊತೆ ಇದ್ರು. ಅವರು ಅನುಷ್ಠಾನದ ಕೆಲವು ಸಮಸ್ಯೆಗಳನ್ನು ನಮ್ಮ ಗಮನಕ್ಕೆ ತಂದಿದ್ದಾರೆ.
ಬಹಳ ದಿಟ್ಟವಾಗಿ ತಂದಿದ್ದಾರೆ. ಅದನ್ನ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ. ಅದಕ್ಕೆ ಅನೇಕ ಪರಿಹಾರಗಳನ್ನು ಕೂಡ ನಾವು ಕಂಡುಕೊಂಡಿದ್ದೇವೆ ಮತ್ತು ಮುಂದಿನ ದಿನಗಳಲ್ಲಿ ಕಂಡುಕೊಳ್ಳಲಾಗಿದ್ದೇವೆ. ಇದರ ಒಂದೆರಡು ಅಂಶಗಳನ್ನು ಮಾತ್ರ ನಾನು ಹೇಳುವುದಾದ್ರೆ, ಸಾಮಾನ್ಯವಾಗಿ ಕನ್ನಡಕ್ಕೋಸ್ಕರ ಅಹರ್ನಿಶಿ ಹೋರಾಟ ಮಾಡುತ್ತಿರುವ, 80ರ ದಶಕದಿಂದ ಕನ್ನಡಕ್ಕೆ ಕುತ್ತು ಬಂದಾಗೆಲ್ಲ ಬೀದಿಗಿಳಿದು ಹೋರಾಟ ಮಾಡುವ ಕನ್ನಡಪರ ಸಂಘಟನೆಗಳನ್ನ ಬಹಳ ಬಾರಿ ಆಡಳಿತ ವೃಂದ ಸ್ವಲ್ಪ ಬೇರೆ ಕಾರಣಗಳಿಗೆ ದೂರ ಇಡ್ತದೆ ಅಥವಾ ಅವರ ಬೇಡಿಕೆಗಳಿಗೆ ಅಷ್ಟಾಗಿ ಮನ್ನಣೆ ಕೊಡುವುದಿಲ್ಲ. ಪ್ರಶಸ್ತಿಯ ವಿಷಯಗಳು ಬಂದಾಗ ಅಥವಾ ಕನ್ನಡ ಪರವಾದಂಥ ಸಭೆಗಳ ವಿಷಯಕ್ಕೆ ಬಂದಾಗ ಯಾವುದೋ ಕಾರಣಕ್ಕೆ ಅದು ಅವರನ್ನು ಅಷ್ಟು ವಿಶ್ವಾಸಕ್ಕೆ ತಕ್ಕೊಂಡು ಕೆಲಸ ಮಾಡೋದಿಲ್ಲ. ಇದು chikkaballapuraದಲ್ಲಿ ಮಾತ್ರ ಅಲ್ಲ, ಕರ್ನಾಟಕದಾದ್ಯಂತ ಇರ್ತದೆ. ಅದಕ್ಕೆ ಅವರದೇ ಕಾರಣಗಳು ಕೂಡ ಇರ್ತವೆ. ಇದನ್ನ ಈ ಒಂದು ಸಂಘರ್ಷ ಅಂತ ಹೇಳಲಾರೆ ನಾನು. ಆದ್ರೆ ಕನ್ನಡ ಪರ ಹೋರಾಟಗಾರನು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರ ಮಾತುಗಳಿಗೆ ಅವರು ಹೇಳುವ ವಿಧಾನ ವ್ಯತ್ಯಾಸ ಇರಬಹುದು. ಅವರು ಹೇಳುವ ವಿಧಾನ ಅಧಿಕಾರಿಗಳು ಹೇಳುವ ರೀತಿಯ ಒಂದು ವಿನಯದ ಬಹಳ ಕಲ್ಚರ್ಡ್ ಅಂತವಲ್ಲ, ಆ ಥರ ಇಲ್ಲದೆ ಇರ್ಬೋದು. ಯಾಕಂದ್ರೆ ಅವ್ರು ಬೀದಿಯಲ್ಲಿ ಹೋರಾಟ ಮಾಡ್ತಾರೆ, ಅವ್ರು ಹೇಳುವಾಗ ಅವರ ಭಾಷೆ ಸ್ವಲ್ಪ ಕಟುವಾಗಿರ್ತದೆ, ನೇರವಾಗಿ ಹೇಳ್ತಾರೆ, ಆಕ್ರೋಶದಲ್ಲಿ ಹೇಳ್ತಾರೆ. ಅದು ಕೂಡ ಕನ್ನಡ ಪರವಾದಂತ ಒಂದು ಧ್ವನಿ. ಆದ್ದರಿಂದ ಅದನ್ನು ಕೇಳಿಕೊಳ್ಳುವ ವ್ಯವಧಾನ ಅಧಿಕಾರಿಗಳಿಗೂ ಇರಬೇಕು ಅಥವಾ ನಮಗೂ ಇರಬೇಕು. ನನ್ನ ಮೇಲೂ ರೇಗಾಡ್ತಾರೆ ಹೋದಾಗ, ನಾನು ಅದನ್ನ ತಾಳ್ಮೆಯಿಂದ ಕೇಳ್ತೀನಿ, ಯಾಕೆ ರೇಗಾಡ್ತಾರೆ ಅವರು ನನ್ನ ಮೇಲೆ? ಒಂದು ದೊಡ್ಡ ಸಮಸ್ಯೆಯಾಗಿ ಎಲ್ಲ ಕಡೆ ಬರ್ತಾ ಇದೆ. ಇದನ್ನು ನಾವು ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಕೇಳ್ತಾ ಇದ್ದೀವಿ. ನಾವು ಕಳೆದ 2024ರ ಡಿಸೆಂಬರ್ 17ನೇ ತಾರೀಕಿಗೆ ಈ ಕುರಿತು ಮಾನ್ಯ ಸಂಸದರಾದಂಥ ಪ್ರಹ್ಲಾದ್ ಜೋಶಿ ಅವರು, ಮಂತ್ರಿಗಳಾದಂಥ HD Kumaraswamy ಅವರು, ರಾಜ್ಯಸಭಾ ಸಂಸದರಾದಂಥ ಸುಧಾಮೂರ್ತಿ ಅವರು, ಜಗದೀಶ್ ಶೆಟ್ಟರ್ ಅವರು, ಇವರ ಹತ್ರ ಎಲ್ಲ ನಾವು ಮಾತಾಡಿದ್ದೇವೆ. ಎಲ್ಲರೂ ಕೂಡ ಒಪ್ಪಿಕೊಂಡಿದ್ದಾರೆ ಮತ್ತು ಅವರು ನಿರ್ಮಲಾ ಸೀತಾರಾಮನ್ ಅವರ ಹತ್ರ ಇದರ ಬಗ್ಗೆ ನಾವು ಮಾತಾಡ್ತೇವೆ ಅಂತ ಹೇಳಿದ್ದಾರೆ. ನಿರ್ಮಲಾ ಸೀತಾರಾಮನ್ ಅವರಾಗಲಿ, ಮಾನ್ಯ ಪ್ರಧಾನಮಂತ್ರಿಗಳಾಗಲಿ ಸ್ಥಳೀಯ ಭಾಷೆಯ ಬಳಕೆಗೆ ವಿರೋಧ ಇಲ್ಲ. ಅವರು ಮತ್ತೆ ಮತ್ತೆ ಅದನ್ನು ಹೇಳಿದ್ದಾರೆ, ಭಾಷಣಗಳಲ್ಲಿ ಹೇಳಿದ್ದಾರೆ, ಜಾಹೀರಾತುಗಳಲ್ಲಿ ಹೇಳಿದ್ದಾರೆ, ಆದರೆ ಅದು ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಅದಕ್ಕೆ ಆ ವಿಷಯವನ್ನು ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ. ಒಂದು SLBC ಇದೆ, ಸ್ಟೇಟ್ ಲೆವೆಲ್ ಬ್ಯಾಂಕಿಂಗ್ ಕಾರ್ಪೊರೇಷನ್, ಅದು ಅಲ್ಲಿ ಈಗ ಕೆನರಾ ಬ್ಯಾಂಕ್ ಅಲ್ಲಿ ಲೀಡಿಂಗ್ ಆಗಿದೆ. ಸೊ ಇವತ್ತಿನ ತೀರ್ಮಾನ ಏನಾಯ್ತು ಅಂತಂದ್ರೆ, ಈಗ ಬೇರೆ ಭಾಷೆಯವರು ಬ್ಯಾಂಕಿಂಗ್ ಕ್ಷೇತ್ರಕ್ಕೆ ಬಂದ ಹಾಗೆ ಕನ್ನಡಿಗರು ಬ್ಯಾಂಕಿಂಗ್ ಕ್ಷೇತ್ರಕ್ಕೆ ಬರ್ತಾ ಇಲ್ಲ. ಇದು ದೊಡ್ಡ ಸಮಸ್ಯೆ. ಯಾಕೆಂತಂದ್ರೆ ಬ್ಯಾಂಕಿಂಗ್ ಕ್ಷೇತ್ರವನ್ನ ಮೊದಲು ರೀಜನಲ್ ರಿಕ್ರೂಟ್ಮೆಂಟ್ ಬೋರ್ಡ್ ಮಾಡ್ತಾ ಇತ್ತು, ಪ್ರಾದೇಶಿಕವಾದ ರಿಕ್ರೂಟ್ಮೆಂಟ್ ಬೋರ್ಡ್. ಆವಾಗ ಕನ್ನಡದವರು ಬರ್ತಾ ಇದ್ರು. ಈ ಸಿಂಡಿಕೇಟ್ ಬ್ಯಾಂಕು, ಕೆನರಾ ಬ್ಯಾಂಕು, ಆಮೇಲೆ ಕರ್ನಾಟಕ ಬ್ಯಾಂಕು, ವಿಜಯ ಬ್ಯಾಂಕು, ಇವೆಲ್ಲ ಕರ್ನಾಟಕ ಜನ್ಯ ಕಾರ್ಪೊರೇಷನ್ ಬ್ಯಾಂಕ್, ಇವೆಲ್ಲ ಮಂಗಳೂರಿನಲ್ಲಿ ಹುಟ್ಟಿದ ಬ್ಯಾಂಕ್ಗಳಾದ್ರಿಂದ ಸಹಜವಾಗಿ ಕನ್ನಡದವರು ಬರ್ತಾ ಇದ್ರು. ಆದ್ರೆ ನ್ಯಾಷನಲೈಸ್ ಆದ್ಮೇಲೆ ನಿಧಾನವಾಗಿ ಹೋಗಿ ಹೋಗಿ ರೀಜನಲ್ ರಿಕ್ರೂಟ್ಮೆಂಟ್ ಬೋರ್ಡ್ ಇದ್ದಾಗಲೂ ಕನ್ನಡದವರು ಬರ್ತಾ ಇದ್ರು. ಈಗ ಅದು ನ್ಯಾಷನಲ್ ರಿಕ್ರೂಟ್ಮೆಂಟ್ ಬೋರ್ಡ್ ಆದಾಗ ಕನ್ನಡದವರು ಬರ್ತಾ ಇಲ್ಲ. ಒಂದು ಅದು ಹಿಂದಿ ಮತ್ತು ಇಂಗ್ಲಿಷಲ್ಲಿ ನಡೀತದೆ, ಕನ್ನಡದಲ್ಲಿ ನಡೀತಾ ಇಲ್ಲ. ಆಮೇಲೆ ನಮ್ಮಲ್ಲಿ ಬಹಳ ಜನ ಅದರಲ್ಲಿ ಆಸಕ್ತಿ ಕಳ್ಕೊಂಡ್ರು. ಆದ್ರೆ ಈ ತರದ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಅಡ್ವರ್ಟೈಸ್ಮೆಂಟ್ ಬಂದಾಗ ಹೈದರಾಬಾದಿನಂತ ಕಡೆ ಈ ಎಕ್ಸಾಮ್ಗಳಿಗೆ ಹೇಗೆ ತಯಾರು ಮಾಡಬೇಕು ಎಂಬ ತರಬೇತಿ ಕೇಂದ್ರಗಳೇ ಇದ್ದಾವೆ. ತರಬೇತಿ ಕೇಂದ್ರಗಳಿದೆ, ಅವರು ತಯಾರು ಮಾಡ್ತಾರೆ. ಅವರು ತಯಾರು ಮಾಡಿದ್ದರಿಂದ ಇವತ್ತು ಇಡೀ ಭಾರತದ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚು ಕೆಲಸ ಮಾಡೋರು ತೆಲುಗು. ಅದಕ್ಕೆ ಯಾಕೆ ಕಾರಣ ಅಂದ್ರೆ ಆ ತರಬೇತಿ ಕೇಂದ್ರಗಳು. ನಮಗೆ ಅಂತ ತರಬೇತಿ ಕೇಂದ್ರಗಳನ್ನ ಕರ್ನಾಟಕದಲ್ಲಿ ಮಾಡ್ಲಿಕ್ಕೆ ಆಗ್ಲಿಲ್ಲ. ಆದ್ರೆ ಇವತ್ತು ನಾವು ಮಾಡಬಹುದಾದ ಕೆಲಸ, ಅಥವಾ ಪ್ರಾಧಿಕಾರ ತನ್ನ ಅನೇಕ ಮಿತಿಗಳ ನಡುವೆ ಮಾಡಬಹುದಾದ ಕೆಲಸ ಯಾವುದು ಅಂತಂದ್ರೆ, ಬ್ಯಾಂಕಿಂಗ್ ಅದನ್ನ ರೀಜನಲ್ ರಿಕ್ರೂಟ್ಮೆಂಟ್ ಬೋರ್ಡ್ ಮತ್ತೆ ನೀವು ಪುನಃಸ್ಥಾಪನೆ ಮಾಡಬೇಕು ಎಂಬುದನ್ನ ಮಾನ್ಯ ಎಲ್ ಹನುಮಂತಯ್ಯನವರು 6-7 ಸತಿ ಲೋಕಸಭೆಯಲ್ಲಿ ಮಾತಾಡಿದ್ದಾರೆ. ಮೊನ್ನೆ ನಾವು ಮಾನ್ಯ ಅದನ್ನು ನಾವು ಅವರ ಗಮನಕ್ಕೆ ಕೂಡ ತಂದಿದ್ದೇವೆ. ಆದ್ರೆ ಅದು ಆಗಬೇಕಾದ್ರೆ ನಮ್ಮ ಎಲ್ಲ ಎಂಪಿಗಳು ಅದರ ಮೇಲೆ ಪ್ರೆಷರ್ ಹಾಕಬೇಕು. ಪ್ರಾಧಿಕಾರಕ್ಕೆ ಮಾತ್ರ ಸಾಕಾಗಲ್ಲ. ರೀಜನಲ್ ರಿಕ್ರೂಟ್ ಬೋರ್ಡ್ ಅನ್ನು ಮತ್ತೆ ತಂದು ಪ್ರಾದೇಶಿಕ ಮಟ್ಟದಲ್ಲಿ ಅಪಾಯಿಂಟ್ಮೆಂಟ್ಗಳಾದ್ರೆ ಪ್ರಾದೇಶಿಕ ಭಾಷೆಯನ್ನು ಮಾತಾಡೋರು ಬ್ಯಾಂಕಲ್ಲಿ ಇರ್ತಾರೆ ಅಂತ ಇದು ಆಗಬೇಕಾದ್ದು, ಮುಂದಿನ ದಿವಸಗಳಲ್ಲಿ ಆಗಬೇಕಾದ್ದು. ಆದ್ರೆ ಈಗ ಸದ್ಯಕ್ಕೆ ಬೇರೆ ಭಾಷೆಗಳನ್ನ ಕಲಿತು ಬ್ಯಾಂಕಿಂಗ್ ಕ್ಷೇತ್ರಕ್ಕೆ ಬಂದು ನಮ್ಮ ಊರಿನಲ್ಲಿ ಕೆಲಸ ಮಾಡುವವರಿಗೆ ಸರಿಯಾಗಿ ಕನ್ನಡದಲ್ಲಿ ತರಬೇತಿ ಕೊಡಬೇಕು. ಅವರು ಸ್ಥಳೀಯ, ಇದನ್ನ ಕೆಲವು ಬ್ಯಾಂಕಿನವರು ಮಾಡ್ತಾರೆ, ಆದ್ರೆ ಅದು ಅಷ್ಟು ಸರಿಯಾಗಿ ನಡೀತಾ ಇಲ್ಲ. ಆದ್ರಿಂದ ನಾವು ಬ್ಯಾಂಕಿಂಗ್ ಕ್ಷೇತ್ರದ SLBC ಅವರು ಬಂದಿದ್ರು, ಅವ್ರಿಗೆ ಏನ್ ಹೇಳಿದ್ದೇವೆ ಅಂದ್ರೆ, ಆ ತರಬೇತಿ ಕೇಂದ್ರಗಳು ಹೇಗೆ ನಡೀತವೆ ಎಂಬುದನ್ನು ಪರಿಶೀಲಿಸಿ ನಮಗೊಂದು ವರದಿ ಕೊಡಿ. ಒಂದು, ಅವರು 3 ತಿಂಗಳು ತರಗತಿ ಮಾಡ್ತಾರೆ ಅಂದ್ರೆ 3 ತಿಂಗಳಲ್ಲಿ ನಿಜವಾಗಲೂ ಕನ್ನಡ ಕಲಿತಾರ ಅವರು? ಅವರ ಪರೀಕ್ಷೆ ಯಾವ ವಿಧಾನದ ಅವರವರೇ ಮಾಡಿಕೊಂಡು ಪಾಸ್ ಆಗಿದ್ದಾರೆ ಅಂದ್ರೆ ಮುಗಿದೋಯ್ತು. ಅದಕ್ಕೆ ಒಂದು ಕ್ರೈಟೀರಿಯಾ ಬೇಕಲ್ಲ, ಅದನ್ನ ಯಾರು ನೋಡ್ತಾರೆ? ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ನೋಡ್ತದೋ, ಸಾಹಿತ್ಯ ಪರಿಷತ್ತು ನೋಡ್ತದೋ, ಶಿಕ್ಷಣ ಇಲಾಖೆ ನೋಡ್ತದೋ, ಅವರವರು ಮಾಡಿ ಪಾಸು ಅಂತ ಹೇಳ್ಬಿಡ್ಬೋದು ಅಲ್ವಾ? ಆದ್ದರಿಂದ ಅದರ ಬಗ್ಗೆ ಒಂದು ಪರೀಕ್ಷಾ ಕ್ರಮಗಳು, ಅವರು ಅನುಸರಿಸುತ್ತಿರುವ ಸಿಲೆಬಸ್. ಉದಾಹರಣೆಗೆ ನಾವು ಪ್ರಾಧಿಕಾರ ಕನ್ನಡೇತರಿಗೆ ಕನ್ನಡ ಕಲಿಸೋದಕ್ಕೆ ನಾವೇ ಒಂದು ಸಿಲೆಬಸ್ ಮಾಡಿದ್ದೇವೆ, ಅತ್ಯಂತ ಸರಳೀಕೃತವಾದ ಸಿಲೆಬಸ್. ನಾವು ಅದರಲ್ಲಿ ಸಮಾಸ, ಸಂಧಿ, ಪಂಪ, ಪೊನ್ನರನ್ನ, ಕುವೆಂಪು ಯಾರನ್ನೂ ತಕೊಂಡಿಲ್ಲ. ಸರ್ವನಾಮಗಳು ನಾನು, ನೀನು, ಅವನು, ಅವಳು, ಅದು ಚಂದ ಹೇಳಲಿಕ್ಕೆ ಬರಬೇಕು. ಆಮೇಲೆ ನಾನು ಹೋಗುತ್ತೇನೆ, ಅವನು ಹೋಗುತ್ತಾನೆ, ಅದು ಹೋಗುತ್ತದೆ ಅಷ್ಟೇ. ಆಮೇಲೆ ವರ್ಬ್ಲೆಸ್ ಸೆಂಟೆನ್ಸ್, ಅದು ಗೋಡೆ, ಇದು ಕುರ್ಚಿ, ಅದು ಮೇಜು, ಇಷ್ಟು ಹೇಳಲಿಕ್ಕೆ ಬಂದ್ರೆ ಸಾಕು. ವ್ಯಾವಹಾರಿಕ ಕನ್ನಡ ನಾವು ಮಾಡಿದ್ದೇವೆ, ಅದನ್ನು 36 ಗಂಟೆಗಳಲ್ಲಿ ಹೇಳಿಕೊಡ್ಬೋದು. ಅಗತ್ಯ ಬಿದ್ದರೆ ಈ ತರದ ತರಬೇತಿ ಸಂಸ್ಥೆಗಳಿಗೆ ನಮ್ಮ ಪ್ರಾಧಿಕಾರ ತಯಾರು ಮಾಡಿದ ಸರಳವಾದಂತ, ಈಗ ಬೆಂಗಳೂರಿನಲ್ಲಿ ಸುಮಾರು 2000 ಜನ ಅದರಿಂದ ಕನ್ನಡ ಕಲ್ತರು, ಸುಲಭವಾಗಿ ಕಲ್ತರು. ಒಂದು 600 ಮಲಯಾಳಿಗಳು ಕಲ್ತರು, ನಿಮಾನ್ಸಲ್ಲಿ 160 ಜನ ನರ್ಸುಗಳು ಕಲ್ತರು, ಈಗ ಜಾರ್ಖಂಡದಿಂದ ಬಂದ ಒಂದು 600 ಜನ ಕಲಿತಾ ಇದ್ದಾರೆ. ಹಾಗಾಗಿ ಒಂದು ನಾವು ಏನ್ ಮಾಡಿದೇವೆ ಅಂದ್ರೆ, ಸ್ವಲ್ಪ ಇವತ್ತಿನ ಸಭೆಯ ಹೊರತಾದ್ದು ಅಂತಂದ್ರೆ, ಕನ್ನಡ ಕರಿಕುಲಮ್ ಅನ್ನು ನಾವು ತುಂಬಾ ಕಷ್ಟ ಮಾಡಿ ಇಟ್ಟಿದ್ದೇವೆ. ಕನ್ನಡ ಕರಿಕುಲಮ್ಗಳನ್ನ ನಾವು ತುಂಬಾ ಕಷ್ಟ, ಕನ್ನಡದ ಪಠ್ಯಕ್ರಮಗಳು ನೋಡಿ, ಕನ್ನಡ ಪಠ್ಯಕ್ರಮಗಳಿಗೆ ನಮ್ಮ ವಿದ್ಯಾರ್ಥಿಗಳು ಕನ್ನಡ ಬೇಡ ಅಂತ ತಗೊಳ್ಳೋದು ಸಂಸ್ಕೃತ, ಇಲ್ಲ ಕನ್ನಡ ಬೇಡ ಅಂದ್ರೆ ತಗೊಳ್ಳೋದು ಹಿಂದಿ. ನೀವು ಹಿಂದಿ, ಸಂಸ್ಕೃತ ಮತ್ತು ಕನ್ನಡದ ಪಠ್ಯಕ್ರಮಗಳನ್ನು ನೋಡಿದ್ರೆ ಕನ್ನಡ ಪಠ್ಯಕ್ರಮಗಳಲ್ಲಿ ಸುಮಾರು 40 ಪಾಠ ಇದೆ.
ಕನ್ನಡ, ಸಂಸ್ಕೃತ ಮತ್ತು ಹಿಂದಿಯಲ್ಲಿ 10ಕ್ಕಿಂತ ಹೆಚ್ಚಿಲ್ಲ. ಮಕ್ಕಳು ಏನ್ ಮಾಡ್ತಾರೆ ಅಂದ್ರೆ, ಮತ್ತೆ ಅಮ್ಮಂದ್ರು ಏನ್ ಮಾಡ್ತಾರೆ ಅಂದ್ರೆ, ಪಠ್ಯ ಪುಸ್ತಕ ತೆಳ್ಳಗಿದ್ದು ಹಗುರ ಇದ್ರೆ ಅದನ್ನು ತಗೊಳ್ತಾರೆ. ಸರಳ ನೋಡಿ, ಇದು ನನ್ನ ಮಾತೃಭಾಷೆ ಕನ್ನಡ, ಅವೆಲ್ಲ ಈಗಿನ ವ್ಯವಹಾರದಲ್ಲಿ ಬರುವುದಿಲ್ಲ ಅದು. ಹಾಗಾಗಿ ಕನ್ನಡ ಪಠ್ಯಕ್ರಮಗಳನ್ನು ನಾವು ಸರಳಗೊಳಿಸಬೇಕು ಎಂಬುದು ಇವತ್ತಿನ ಚರ್ಚೆಯಲ್ಲಿ ಬಾರದಿದ್ರು ಕೂಡ ನಾವು ಮುಂದೆ ಮಾತಾಡಬೇಕಾದಂತ ಒಂದು ವಿಷಯ ಅದು. ಅದನ್ನು ನಾನು ಶಿಕ್ಷಣ ಇಲಾಖೆ ಗಮನಕ್ಕೂ ತರ್ತೇನೆ. ಬಟ್ ಇವತ್ತು ಬ್ಯಾಂಕಿಂಗ್ನವರಿಗೆ ಸರಿಯಾದ ರೀತಿಯಲ್ಲಿ ತರಬೇತಿ ಕೊಡಬೇಕು, ಅವರು ಸ್ಥಳೀಯ ಭಾಷೆಗಳನ್ನು ಮಾತಾಡಬೇಕು, ಅದಕ್ಕಿರುವ ಪಠ್ಯಕ್ರಮ ಯಾವುದು ಎಂಬುದನ್ನು ನಾವು ಪರಿಶೀಲಿಸಬೇಕು, ಪರೀಕ್ಷಾ ವಿಧಾನಗಳನ್ನು ಕೂಡ ಪರಿಶೀಲಿಸಬೇಕು. ಇದು ಒಂದು.